ನಮಸ್ಕಾರ ಸ್ನೇಹಿತರೆ, ನಾನು Sowmya Abhinav ಮಾತಾಡ್ತಾ ಇರೋದು.
ಹಲೋ ಸ್ನೇಹಿತರೆ, ನಾನು Sowmya Abhinav ಮಾತಾಡ್ತಾ ಇರೋದು.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ನನಗೆ ಹೆಚ್ಚು ಸಬ್ಸ್ಕ್ರೈಬ್ ಆಗ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಈಗ ವಿಚಾರಕ್ಕೆ ಬರ್ತೀನಿ. ಇವತ್ತು ನಾನು ಮಾತಾಡೋಕ್ಕೆ ಬಂದಿರುವಂಥ ವಿಚಾರ, ಕೇಂದ್ರ ಸರ್ಕಾರ ಪಿ ಎಮ್ ಸ್ವನಿಧಿ ಯೋಜನೆಯನ್ನು ಜಾರಿಗೆ ತಂದಿದೆ. ಗೊತ್ತಿರ್ಬೋದು ನಿಮಗೆ, ಕೆಲವರೆಲ್ಲ ಅಪ್ಲೈ ಮಾಡಿದ್ದಾರೆ. ಇದ್ರ ಬಗ್ಗೆ ಪಿ ಎಮ್ ಸ್ವನಿಧಿ ಯೋಜನೆ ಯಾರಿಗೆ ಇದು, ಈ ಯೋಜನೆ ಇದರಿಂದ ಏನು ಲಾಭ, ಯಾವ ಜನಕ್ಕೆ ಇದು ಯೋಜನೆ ಅಂತ ಹೇಳಿ ನಾನೀಗ ಪೂರ್ಣ ಸಂಪೂರ್ಣವಾಗಿ ವಿವರವಾಗಿ ಹೇಳ್ತೀನಿ ಸ್ನೇಹಿತರೆ. ಈ ಯೋಜನೆಯಲ್ಲಿ ಆಧಾರ್ ಕಾರ್ಡ್ ಬೇಕೇ ಬೇಕು. ಆಧಾರ್ ಕಾರ್ಡ್ ಈಗ ಎಲ್ಲರ ಹತ್ರನೂ ಇರುತ್ತೆ ಆಧಾರ್ ಕಾರ್ಡು. ಆಧಾರ್ ಕಾರ್ಡ್ ಹೊಂದಿರೋರಿಗೆ ಏನಾಗುತ್ತೆ, ಇಲ್ಲಿ ಗರಿಷ್ಠ ಐವತ್ತು ಸಾವಿರವರೆಗೆ ಕಡಿಮೆ ಬಡ್ಡಿ ದರದಲ್ಲಿ, ತುಂಬ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯನ ಕೇಂದ್ರ ಸರ್ಕಾರ ಕಡೆಯಿಂದ ಕೊಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಸ್ವನಿಧಿ ಯೋಜನೆ ಅಡಿಯಲ್ಲಿ ನಮ್ಮ ರಾಜ್ಯ ಹಾಗೆ ನಮ್ಮ ದೇಶದ ಯುವಕ ಯುವತಿಯರು ಹಾಗೂ ಮಹಿಳೆಯರು ಹಾಗೂ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿರೋ ಜನರಿಗಾಗಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿರೋದು ಸ್ನೇಹಿತರೆ. ಈ ಯೋಜನೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರು ಮತ್ತು ಯುವಕರು ಹಾಗೂ ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ದಾರಲ್ಲ, ಅವರಿಗೆಲ್ಲ ಆರ್ಥಿಕ ಬೆಂಬಲ ನೀಡುವ ಉದ್ದೇಶದಿಂದ. ಈಗ ಕೆಲವರು ಏನು ಮಾಡ್ತಾರೆ, ಈಗ ಅವರು ವ್ಯಾಪಾರವನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಬೇರೆಯವ್ರ ಹತ್ರ ಆದರೂ ಬಡ್ಡಿಗಂತ ತಗೊಳ್ತಾರೆ, ತುಂಬ ಇಂಟ್ರೆಸ್ಟನ್ನು ಕೇಳ್ತಾರೆ. ಅದಕ್ಕೆ ಅದು ಅದಕ್ಕೆ ಇವರು ಪಿ ಎಮ್ ಮೋದಿಯವರು ಏನು ಮಾಡಿದ್ದಾರೆ, ಸ್ವನಿಧಿ ಯೋಜನೆಯನ್ನು ಮಾಡಿದ್ದಾರೆ. ಸ್ವನಿಧಿ ಯೋಜನೆ ಜಾರಿಗೆ ತರಲಾಗಿದೆ. ಇದರಿಂದ ಅರ್ಜಿಯನ್ನು ಸಲ್ಲಿಸ ಸಲ್ಲಿಸ್ಬೋದಾಗಿತ್ತು, ಸಲ್ಲಿಸಿದ್ದಾರೆ ಕೆಲವರೆಲ್ಲ, ಸಲ್ಲಿಸಿ ತಗೊಂಡು ಇದ್ದಾರೆ ಅಮೌಂಟು. ಯಾರು ಇವಾಗ ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ವಾಸ ಮಾಡುವಂಥ ಜನರು ಮತ್ತು ಸಣ್ಣ ಪುಟ್ಟ ವ್ಯಾಪಾರ ಮಾಡುತ್ತಿರುವವರು, ಹಾಗೆ ಬೀದಿ ಬದಿ ವ್ಯಾಪಾರಿಗಳು ಮತ್ತು ಹೂ ಮಾರುವವರು ಇರ್ತಾರೆ ನೋಡಿ, ಹಾಗೂ ಟೈಲರಿಂಗ್ ಕೆಲಸ ಮಾಡ್ತಿರುವವರು, ಈ ಥರ ಸಣ್ಣ ಪುಟ್ಟ ಕೈಗಾರಿಕೆಗಳನ್ನು ಮಾಡ್ತಿರುವವರು ಮತ್ತು ವಂಶ ಪಾರಂಪರಿಕ ವೃತ್ತಿ ಮಾಡಿಕೊಂಡು ಬಂದಿರುವಂಥ ಜನರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆ ಸ್ನೇಹಿತರೆ, ಈಗ ಬೀದಿ ಬದಿ ವ್ಯಾಪಾರ ಮಾಡ್ತಾರೆ, ಹೂ ಮಾರೋರು ಇರ್ತಾರೆ, ಹಾಗೆ ಟೈಲರಿಂಗ್ ಮಾಡ್ತಾರೆ, ಇವ್ರದ್ದೆಲ್ಲ ಸಣ್ಣ ಪುಟ್ಟ ವ್ಯಾಪಾರ ಅಲ್ವಾ. ಸೊ ಅವ್ರಿಗೆ ದುಡ್ಡು ಬೇಕಾಗುತ್ತೆ. ಈಗ ವ್ಯಾಪಾರಿಗಳಿಗೆ, ಹಣ್ಣಿನ ವ್ಯಾಪಾರಿಗಳಿಗೆ ದುಡ್ಡು ಬೇಕಾಗುತ್ತೆ. ಅವರು ಪಾಪ ಯಾರ ಹತ್ರನೂ ಬಡ್ಡಿಗೆ ತೊಗೊಳ್ತಾರೆ. ಅವ್ರು ತುಂಬ ಇವಾಗೆಲ್ಲ ಐದು ರೂಪಾಯಿ ಆರು ರೂಪಾಯಿ ಆ ಥರ ಬಡ್ಡಿ ಎಲ್ಲ ಇರುತ್ತೆ. ಬಟ್ ಇದರಿಂದ ತುಂಬ ಕಡಿಮೆ ಬಡ್ಡಿ ದರದಲ್ಲಿ ನರೇಂದ್ರ ಮೋದಿಯವರು ಈ ಸ್ವನಿಧಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದರಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿ ಐವತ್ತು ಸಾವಿರ ಐವತ್ತು ಸಾವಿರವರೆಗೂ ಸಾಲವನ್ನು ತಗೊಳ್ಬೋದು. ಇಲ್ಲಿ ಕೇಳಿಸ್ಕೊಳ್ಳಿ, ಫಸ್ಟ್ ಏನಾಗುತ್ತೆ, ಪಿ ಎಮ್ ಸ್ವನಿಧಿ ಯೋಜನೆಯಲ್ಲಿ ಅಡಿ ಅರ್ಜಿ ಸಲ್ಲಿಸಿದ ಅರ್ಜಿದಾರರಿಗೆ ಮೊದಲು ಹತ್ತು ಸಾವಿರ ಹಣ ಸಾಲದ ರೂಪದಲ್ಲಿ ಕೊಡ್ತಾರೆ. ಅರ್ಜಿದಾರರು ಈ ಒಂದು ಸಾಲವನ್ನು ಮರುಪಾವತಿ ಅಂದರೆ ಕೊಟ್ಟ ನಂತರ, ಸಾಲವನ್ನು ತೀರಿಸಿದ ನಂತರ ಇಪ್ಪತ್ತು ಸಾವಿರವರೆಗೆ ಸಾಲವನ್ನು ಪಡಿಬಹುದು. ನಂತರ ಈ ಸಾಲವನ್ನು ತೀರಿಸಿದ ನಂತರ ಮತ್ತೆ ಗರಿಷ್ಠ ಐವತ್ತು ಸಾವಿರವರೆಗೆ ಪಿ ಎಮ್ ಸ್ವನಿಧಿ ಯೋಜನೆ ಅಡಿಯಲ್ಲಿ ಸಾಲವನ್ನು ನೀವು ತಗೊಳ್ಬಹುದು ಸ್ನೇಹಿತರೆ.
ಗರಿಷ್ಠ ಹನ್ನೆರಡು ತಿಂಗಳ ಅವಧಿ ನಿಗದಿ ಮಾಡಿದೆ. ಹಾಗೂ ಪ್ರತಿ ತಿಂಗಳು ಯೋಜನೆ ಅಡಿಯಲ್ಲಿ ಸಾಲಕ್ಕೆ ಕಂತನ್ನು ಕಟ್ಟಬೇಕಾಗತ್ತೆ. ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷದೊಳಗೆ ನೀವು ಆ ಕಂತನ್ನು ಕಟ್ಟಿ ಮುಗಿಸ್ಬೇಕಾಗತ್ತೆ. ಹಾಗೆ ನೀವು ಇನ್ನೂ ಹೆಚ್ಚು ಹಣವನ್ನು ಸಾಲವಾಗಿ ಪಡ್ಕೊಳ್ಬೋದು. ಇದು ಒಳ್ಳೆಯದೇ ಅಲ್ವಾ ಸ್ನೇಹಿತರೆ, ಕಂತಿನ ರೂಪದಲ್ಲಿ ಕಟ್ಟೋದು. ಈಗ ಹೊರಗಡೆ ನೀವು ಬಡ್ಡಿ ಕ ತೊಗೊಂಡ್ರೆ ಅವ್ರು ಕಂತಿನ ರೂಪದಲ್ಲಿ ಕಟ್ಟಿಸ್ಕೋತಾರ ನಿಮಗೆ? ಇಲ್ಲ, ನೀವು ಅದು ಬಡ್ಡಿ ಕಟ್ಟೋದೇ ನೀವು ಇಲ್ಲಿ ಅಸಲನ್ನೇ ತೀರಿಸ್ಕೊಂಡು ಬಿಡ್ಬೋದು. ಈಗ ನೋಡೋಣ, ಸಾಲ ಪಡೆಯೋಕ್ಕೆ ಬೇಕಾಗುವ ಅಗತ್ಯ ದಾಖಲಾತಿಗಳು ಏನು ಅಂತ ಹೇಳಿದ್ರೆ, ಆ ಮಹಿಳೆದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಮತ್ತು ವ್ಯಾಪಾರ ಮಾಡ್ತಾ ಇರ್ತೀರಲ್ಲ ಅದು ಪ್ರಮಾಣ ಪತ್ರ ಬೇಕಾಗುತ್ತೆ, ಮತ್ತು ಜಾತಿ ಪ್ರಮಾಣ ಪತ್ರ, ಮತ್ತು ಆದಾಯ ಪ್ರಮಾಣ ಪತ್ರ, ಮೊಬೈಲ್ ನಂಬರ್, ಇತ್ತೀಚಿನ ಭಾವಚಿತ್ರ ಮತ್ತು ಇತರ ಅಗತ್ಯ ದಾಖಲಾತಿಗಳು ಬೇಕಾಗುತ್ತೆ ಸ್ನೇಹಿತರೆ. ಈ ಯೋಜನೆಗೆ ಯಾರು ಅರ್ಹರು ಅಂತ ಹೇಳಿದ್ರೆ ಅವರು ಏನು ಮಾಡಿರಬೇಕು, ಈಗ ಯುವಕ ಯುವತಿಯರು ಅಪ್ಲೈ ಮಾಡಬಹುದು ಇದಕ್ಕೆ. ಅದರಲ್ಲಿ ಯಾರು ಈ ಥರ ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು ಅಪ್ಲೈ ಅಪ್ಲೈ ಮಾಡಬಹುದು. ಅವ್ರಿಗೆ ಎಷ್ಟು ವಯಸ್ಸಾಗಿರಬೇಕು, ಅವ್ರದ್ದು ಕುಟುಂಬದ ವಾರ್ಷಿಕ ಅದು ಎಷ್ಟಿರಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಇದರಲ್ಲಿ ಅರ್ಜಿ ಸಲ್ಲಿಸಲು ಅರ್ಜಿದಾರರು ಇಪ್ಪತ್ತೊಂದರಿಂದ ಐವತ್ತು ವರ್ಷದ ಒಳಗೆ ವಯಸ್ಕರಾಗಿರಬೇಕು. ಓಕೆ, ಇಪ್ಪತ್ತೊಂದರಿಂದ ಐವತ್ತು ವರ್ಷ ಆಗಿರಬೇಕು ಅವ್ರಿಗೆ. ಹಾಗೆ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸೋರಿಗೆ ಕುಟುಂಬದ ವಾರ್ಷಿಕ ಆದಾಯ ಬಂದು ಎರಡು ಲ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮೀರಬಾರ್ದು. ಎಷ್ಟು? ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮೀರಬಾರ್ದು. ಅಂದರೆ ಆಲ್ಮೋಸ್ಟ್ ಇದು ಎಲ್ರಿಗೂ ಸಿಗುತ್ತೆ ಸ್ನೇಹಿತರೆ. ಇದು ಎರಡೂವರೆ ಲಕ್ಷ ತೋರಿಸ್ತಾ ಇದೆ ಇದು. ಸೊ ಎಲ್ಲರೂ ಕೂಡ ಸುಮಾರೆಲ್ಲ ಅಪ್ಲೈ ಮಾಡಬಹುದು. ಬಯಸುವ ಅರ್ಜಿದಾರರು ಸಣ್ಣ ಪುಟ್ಟ ವ್ಯಾಪಾರ ಅಥವಾ ಯಾವುದಾದರೂ ಸ್ವಂತ ಉದ್ಯೋಗವನ್ನು ಮಾಡ್ತಿರಬೇಕು. ಸಣ್ಣ ಪುಟ್ಟ ವ್ಯಾಪಾರ ಅಥವಾ ಸ್ವಂತ ಉದ್ಯೋಗವನ್ನು ಮಾಡ್ತಿರಬೇಕು. ಈ ಅಡಿಯಲ್ಲಿ ಸಲ್ಲಿ ಅರ್ಜಿ ಸಲ್ಲಿಸಲು ಬಯಸುವ ಅರ್ಜಿದಾರರ ಕುಟುಂಬದ ಸದಸ್ಯರಲ್ಲೂ ಯಾರೂ ಸರ್ಕಾರಿ ಉದ್ಯೋಗವನ್ನು ಹೊಂದಿರಬಾರ್ದು. ಓಕೆ, ನಿಮ್ಮ ಕುಟುಂಬದಲ್ಲಿ ಯಾರು ಕೂಡ ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು ಸ್ನೇಹಿತರೆ. ನೀವು ಹೇಗೆ ಪಿ ಎಮ್ ಸ್ವನಿಧಿ ಯೋಜನೆಗೆ ಈ ಯೋಜನೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ಹೇಳಿದೆ ಸ್ನೇಹಿತರೆ, ನೀವು ಐವತ್ತು ಲ ಮೊದಲು ನೀವು ಇಲ್ಲಿ ಅಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ನೇಹಿತರೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡ್ಕೊಂಡು ನೀವು ಅಪ್ಲೈಯನ್ನು ಮಾಡ್ಬೋದು. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ನಿಮಗೆ ಏನೇನು ಬೇಕು ಅಂತ ಹೇಳಿದ್ರೆ, ನಿಮ್ಮ ಊರಿನ ಗ್ರಾಮ ಪಂಚಾಯತಿಗಳಲ್ಲಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡಿರಬೇಕು ನೀವು. ಹಾಗೆ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಈ ಒಂದು ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಆ ಅರ್ಜಿ ಪ್ರತಿಯನ್ನು ತಗೊಂಡು ನೀವು ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗಳಿಗೆ ಭೇಟಿ ನೀಡಿ ಈ ಒಂದು ಯೋಜನೆಯ ಗರಿಷ್ಠ ಸಾಲವನ್ನು ನೀವು ಪಡ್ಕೊಳ್ಬಹುದು ಸ್ನೇಹಿತರೆ. ಈ ನಾನೀಗ ಕೊಟ್ಟಿರುವಂಥ ಇನ್ಫಾರ್ಮೇಷನ್ನು ನಿಮಗೆ ಇಷ್ಟ ಆದರೆ, ಅಂದರೆ ಇವಾಗ ನೀವು ಈ ಥರ ಗರಿಷ್ಠ ಅಮೌಂಟ್ ಕಡಿಮೆ ಬಡ್ಡಿ ದರದಲ್ಲಿ ನೀವು ಸಾಲವನ್ನು ತಗೊಳ್ಳೋದು ಒಳ್ಳೆಯದೇ. ಯಾಕಂದರೆ ನೀವು ಬೇರೆಯವ್ರ ಹತ್ರ ತೊಗೊಂಡ್ರೆ ತುಂಬ ಬಡ್ಡಿ ಕಟ್ಟಬೇಕಾಗತ್ತೆ ತಿಂಗಳು ತಿಂಗಳು. ಅದನ್ನೇ ಇಲ್ಲಿ ಹನ್ನೆರಡು ತಿಂಗಳವರೆಗೆ ಒಂದು ವರ್ಷ ಟೈಮ್ ಕೊಡ್ತಾರೆ. ಅದರಲ್ಲೇ ನೀವು ಕಟ್ಟಿ ತೀರಿಸ್ಕೊಂಡು ಮತ್ತೆ ತೊಗೊಳ್ಬಹುದು ನೀವು, ಮತ್ತೇ ಲೋನ್ಗೆ ಅಪ್ಲೈನ ಮಾಡಬಹುದು ಸ್ನೇಹಿತರೆ. ಸೊ ಈಗ ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ನು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. Thank you.